ಬಿಜೆಪಿ ಸಂಸ್ಥಾಪನಾ ದಿನದ ಹಾಗೂ ಶ್ರೀರಾಮನವಮಿ ಅಂಗವಾಗಿ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಅವರು ತಮ್ಮ ಗೃಹ ಕಚೇರಿ ಸೇವಾ ಸದನದಲ್ಲಿ ಪ್ರಭು ಶ್ರೀರಾಮ ಹಾಗೂ ದೀನದಯಾಳ್ ಉಪಾಧ್ಯಾಯ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಪೂಜೆ ಸಲ್ಲಿಸಿ, ನಿಸ್ವಾರ್ಥ ಪರಿಶ್ರಮ ಹಾಗೂ ನಿರಂತರ ಪ್ರಯತ್ನದಿಂದ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಬೆಳೆಸಿದ ನಮ್ಮ ಎಲ್ಲ ಹಿರಿಯ ನಾಯಕರನ್ನ ಸ್ಮರಿಸುತ್ತಾ, ಹಗಲಿರುಳು ಪಕ್ಷಕ್ಕಾಗಿ ದುಡಿಯುವ ಕಾರ್ಯಕರ್ತರನ್ನ ನೆನೆಯುತ್ತಾ, ನಮ್ಮ ಕಾರ್ಯಾಲಯದ ಮೇಲೆ ಹಾಗೂ ಮುಂಭಾಗದಲ್ಲಿ ಪಕ್ಷದ ಬಾವುಟವನ್ನ ಹಾರಿಸುವ ಮೂಲಕ ಬಿಜೆಪಿಯ 45ನೇ ಸಂಸ್ಥಾಪನಾ ದಿನವನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಗರ ಮಂಡಲಾಧ್ಯಕ್ಷರಾದ ಗಿರಿಧರ್, ಗ್ರಾಮಾಂತರ ಮಂಡಲಾಧ್ಯಕ್ಷರಾದ ಈರಣ್ಣ ಪಟೇಲ್, ನಿಕಟಪೂರ್ವ ಅಧ್ಯಕ್ಷರಾದ ಚಿಕ್ಕಣ್ಣ, ಪ್ರಧಾನ ಕಾರ್ಯದರ್ಶಿ ನಟರಾಜು ಸಂತೆಪೇಟೆ, ಮಾಜಿ ನಗರಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಪ್ಪರಾಯಪ್ಪ, ಹಿರಿಯ ಮುಖಂಡರಾದ ಬರಗೂರು ಶಿವಕುಮಾರ್, ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಮಾಗೋಡು ಪ್ರತಾಪ್, ಗೋಪಿಕಂಟೆ ಕುಮಾರ್ ಮಾಸ್ಟರ್, ಯುವ ಮುಖಂಡರಾದ ಭಾಸ್ಕರ್, ಎಸ್ಎಲ್ ಗೌಡ, ಮಹಿಳಾ ಮೋರ್ಚಾ ಶ್ರೀಮತಿ ಕವಿತಾ ನರಸಿಂಹರಾಜ್, ಪಕ್ಷದ ಕಾರ್ಯಕರ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೀನದಯಾಳ್ ಉಪಾಧ್ಯಾಯರ ಕನಸಿನ ಒಂದು ಆಲೋಚನೆ ಇವತ್ತು ಹೆಮ್ಮರವಾಗಿ ದೇಶದಾದ್ಯಂತ ತನ್ನ ಬೇರುಗಳನ್ನು, ತನ್ನ ಇಸಿಲುಗಳನ್ನು ಚಾಚಿಕೊಂಡು ಇವತ್ತು ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡ ರಾಜಕೀಯ ಪಕ್ಷವಾಗಿ ಬೆಳೆದು ನಿಂತಿದೆ. ಈಗಾಗಲೇ ನಮ್ಮ ಮಂಡಲದ ಅಧ್ಯಕ್ಷ ಹೇಳಿದಂಗೆ ಸುಮಾರು 2600ಕ್ಕೂ ಹೆಚ್ಚು ಶಾಸಕರನ್ನು, ಸುಮಾರು 2600ಕ್ಕೂ ಹೆಚ್ಚು, ಈ 260ಕ್ಕೂ ಹೆಚ್ಚು ಸಂಸದರನ್ನು ಹೊಂದಿರತಕ್ಕಂಥ ಏಕೈಕ ಒಂದು ದೊಡ್ಡ ಪಕ್ಷ. ಎಲ್ಲ ಒಂದು ಕಡೆ ದೇಶ ಪ್ರೇಮ, ರಾಷ್ಟ್ರ ಮತ್ತು ನಮ್ಮ ಹಿಂದೂ ಧರ್ಮ, ಹಾಗೆ ನಮ್ಮ ಆಚಾರ ವಿಚಾರ ಸಂಸ್ಕೃತಿಗಳನ್ನು ಉಳಿಸ್ಬೇಕು, ಬೆಳೆಸಬೇಕು, ನಮ್ಮ ದೇಶಕ್ಕೆ ನಮ್ಮದೇ ಆದಂಥ ಒಂದು ಸೈದ್ಧಾಂತಿಕವಾಗಿ ದೇಶವನ್ನು ಕಟ್ಟಬೇಕು, ದೇಶದ ಮುಂದಿನ ಜನ, ಮುಂದಿನ ಜನಾಂಗ, ಮುಂದಿನ ಒಂದು ಪೀಳಿಗೆ ಏನಿದೆ ಆ ಪೀಳಿಗೆಗೆ ಒಂದು ಭದ್ರವಾದ ನಾಂದಿಯನ್ನು ಹಾಡಿ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳನ್ನು ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಬರಬೇಕು ಅಂತೇಳಿ ಏನು ಇವತ್ತು ದೀನದಯಾಳ್ ಉಪಾಧ್ಯಾಯ ಅವರು ನೆಹರು ಅವರ ಸಂಪುಟದಲ್ಲಿ ಮಂತ್ರಿಯಾಗಿದ್ದಂಥವರು ಅದನ್ನು ತೊರೆದು ಬಂದು ಈಚೆಗೆ ಸಮಾನ ಮನಸ್ಕರನ್ನ ಸೇರಿಸಿಕೊಂಡು ಪಕ್ಷವನ್ನು ಕಟ್ಟಿ ಅಡ್ವಾಣಿಜಿಯವರು, ವಾಜಪೇಯಿಜಿಯವರು, ನರೇಂದ್ರ ಮೋದಿಯವರು, ಹಲವಾರು ಜನ ಮಹಾನ್ ನಾಯಕರು ಇವತ್ತು ತಮ್ಮ ತ್ಯಾಗ, ಬಲಿದಾನ, ಅವರ ಹೋರಾಟದ ಫಲವಾಗಿ ಇವತ್ತು ನಾವು ಒಂದು ಭಾರತೀಯ ಜನತಾ ಪಕ್ಷ ಒಂದು ದೊಡ್ಡ ಪಕ್ಷದ ಕೆಳಗಡೆ ನಾವೆಲ್ಲ ಆಶ್ರಯ ಪಡೆದಿದ್ದೀವಿ. ನಮ್ಮ ಪಾಲು ಕೂಡ ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಭಾರತೀಯ ಜನತಾ ಪಕ್ಷ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ, ವಿಶೇಷವಾಗಿ ಕೇರಳ, ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ಈ 4 ರಾಜ್ಯಗಳಲ್ಲಿ ಪಕ್ಷ ದೊಡ್ಡ ಮಟ್ಟಕ್ಕೆ ಬೆಳೆಯುವಂಥ ಅವಶ್ಯಕತೆ ಇದೆ. ನಾವೆಲ್ಲ ಅದರ ಒಂದು ಅಡಿನಲ್ಲಿ, ತತ್ವ ಸಿದ್ಧಾಂತಗಳ ಅಡಿನಲ್ಲಿ ಕೆಲಸ ಮಾಡುವಂಥ ಒಂದು ದಿನಗಳಲ್ಲಿ ಅವರ ಆದರ್ಶ ವಿಚಾರಗಳನ್ನು ಯಾವತ್ತೂ ಕೂಡ, ಯಾಕೆ ನಾವಿವತ್ತು ಮರ್ಯಾದೆ ಪುರುಷೋತ್ತಮ ಶ್ರೀರಾಮಚಂದ್ರನ ಹಾಗೆ ನಮ್ಮ ಭಾರತೀಯ ಜನತಾ ಪಕ್ಷವನ್ನ ಒಟ್ಟಿಗೆ ಇಟ್ಟು ನಾವು ನೋಡ್ತೇವೆ ಅಂತ ಹೇಳಿದ್ರೆ, ಈ ದೇಶಕ್ಕೆ ಒಂದು ರಾಮರಾಜ್ಯದ ಕನಸನ್ನು ಕಟ್ಟಿಕೊಟ್ಟಂಥವ್ರು ನಮ್ಮ ಆರಾಧ್ಯ ದೈವ ಶ್ರೀರಾಮಚಂದ್ರ. ಅಯೋಧ್ಯೆಯಲ್ಲಿ ನಾವು ಶ್ರೀರಾಮಚಂದ್ರನ ದೇವಸ್ಥಾನವನ್ನ ಕಟ್ಟಿದ್ದೀವಿ. ಶ್ರೀರಾಮಚಂದ್ರ ದೇವರು ಅಂತ ನಾವು ಇವತ್ತು ಪೂಜೆ ಮಾಡ್ತಾರೆ. ಆದ್ರೆ ಶ್ರೀರಾಮಚಂದ್ರ ದೇವರಿಗಿಂತ ಹೆಚ್ಚಾಗಿ ಒಬ್ಬ ಒಳ್ಳೆ ಆಡಳಿತಗಾರ, ದಕ್ಷ ಆಡಳಿತಗಾರ. ಅವರ ಒಂದು ಆಡಳಿತದಲ್ಲಿ ರಾಜ್ಯದಲ್ಲಿ ಒಬ್ಬ ಅರಸನ ಮಾತನ್ನು ಕೇಳಿ ತನ್ನ ಹೆಂಡತಿನ ಸೀತಾಮಾತೆಯನ್ನ ಕಾಡಿಗೆ ಅಟ್ಟಿದ್ರು. ಅರಸನ ಮಾತು ಕೇಳಿ ಅಂತಲ್ಲ, ಆ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಅವರ ಒಂದು ಆಡಳಿತದಲ್ಲಿ ಬೆಲೆ ಇತ್ತು ಅನ್ನೋದನ್ನ ಅದು ತೋರಿಸುತ್ತೆ.